ಅಕ್ಕ, ಕಾವತ್ತು ಕ, ಸಿಸ್ಟರ್. ಅಣ್ಣ, ನಾವತ್ತು ಣ, ಬ್ರದರ್. ಅತ್ತೆ, ತಾವತ್ತು ತ, ಮದರ್ ಇನ್ ಲಾ. ಅಮ್ಮ, ಮಾವತ್ತು ಮ, ಮದರ್. ಗೆಜ್ಜೆ, ಜಾವತ್ತು ಜ, ಆ್ಯಂಕ್ಲೆಟ್. ಅಜ್ಜಿ, ಜಾವತ್ತು ಜ, ಗ್ರ್ಯಾಂಡ್ ಮದರ್. ಬೆಕ್ಕು, ಕಾವತ್ತು ಕ, ಕ್ಯಾಟ್. ಕತ್ತಲು, ತಾವತ್ತು ತ, ಡಾರ್ಕ್. ಅಲ್ಲಿ, ಲವತ್ತು ಲ, ದೇರ್. ಇಲ್ಲಿ, ಲವತ್ತು ಳ, ಇಯರ್. ಎಷ್ಟು, ಶವತ್ತು ಟ, how much. ಸೃಷ್ಟಿ, ಸಾಗೆ ರುವತ್ತು ಶಾಗೆ ಟಾವತ್ತು, ಸೃಷ್ಟಿ. ಹಳ್ಳಿ, ಲವತ್ತು ಳ, ವಿಲೇಜ್. ಬಳ್ಳಿ, ಲವತ್ತು ಳ, ಕ್ಲೈಂಬರ್. ಕಳ್ಳ, ಲವತ್ತು ಳ, ಥೀಫ್. ಮಲ್ಲಿಗೆ, ಲವತ್ತು ಲ, ಜಾಸ್ಮಿನ್. ನನ್ನ, ನವತ್ತು ನ, ಮೈನ್. ಬಣ್ಣ, ನವತ್ತು ಣ, ಕಲರ್. ಸುಣ್ಣ, ನವತ್ತು ಣ. ಅಕ್ಷರ, ಕಾಗೆ ಕ್ಷವತಕ್ಷರ, ಲೆಟರ್. ಇಷ್ಟ, ಶಾಗೆ ಟಾವತ್ತಕ್ಷರ, ಲೈಕ್. ಅಗತ್ಯ, ತಾಗೆ ಯಾವತ್ತಕ್ಷರ. ಅಭ್ಯಾಸ, ಭಾಗೆ ಯಾವತ್ತಕ್ಷರ. ಸಕ್ಕರೆ, ಕಾಗೆ ಕಾವತ್ತಕ್ಷರ, ಶುಗರ್.